ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು Pakistan ಗಳ ನಡುವೆ ಮೊದಲ ಯುದ್ಧ ಆಗಿದೆ ಹೇಗೆ? Pakistan ಕಾಶ್ಮೀರದ ನೆಲವನ್ನ ಆಕ್ರಮಿಸಿದ್ದು ಯಾಕೆ? ಸ್ನೇಹಿತರೆ, ಭಾರತ ಹಾಗೂ Pakistan ನಡುವೆ ಮತ್ತೊಂದು ಸಮರದ ಸೂಚನೆ ಕಾಣಿಸ್ತಾ ಇದೆ. ಪಿಎಂ ನರೇಂದ್ರ Modi ಸೇನೆಗೆ ಫುಲ್ ಪವರ್ ಕೊಟ್ಟಿದ್ದಾರೆ, ಅಂದ್ರೆ ಫುಲ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಗಡಿಯಲ್ಲಿ ಭಾರಿ ಹೈ ಅಲರ್ಟ್ ಘೋಷಿಸಲಾಗಿದೆ. Tank, radar, missile, fighter jets ಹೀಗೆ ಪೂರ್ಣ ಯುದ್ಧಕ್ಕೆ ಬೇಕಾದ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಯುದ್ಧ ಮಾಡಲೇಬೇಕು ಅಂತಾನ ಅಥವಾ ಒಬ್ರಿಗೊಬ್ರು ಹೆದರಿಸ್ಲಿಕ್ಕೆ ಎಸ್ಕಲೇಟ್ ಮಾಡ್ತಿದಾರಾ? ಅದಕ್ಕೆ ಸ್ವಲ್ಪ ಟೈಮ್ ಕಾಯಬೇಕು ನಾವು. ಬಟ್ ಎಸ್ಕಲೇಷನ್ ಅಂತೂ ಆಗ್ತಾ ಇದೆ. ಲಾಸ್ಟ್ ಈ ರೀತಿ ಎಸ್ಕಲೇಷನ್ ಆಗಿದ್ದು, ಈ ಲೆವೆಲ್ಗೆ ಹೋಗಿದ್ದು ಏರ್ ಸ್ಟ್ರೈಕ್ ಆದಾಗಲೂ ಆಗಿರಲಿಲ್ಲ, ಸರ್ಜಿಕಲ್ ಸ್ಟ್ರೈಕ್ ಆದಾಗಲೂ ಆಗಿರಲಿಲ್ಲ, ಈ ಲೆವೆಲ್ನ ಎಸ್ಕಲೇಷನ್ ಆಗಿರಲಿಲ್ಲ. ಇಷ್ಟು ಎಸ್ಕಲೇಷನ್ ಲಾಸ್ಟ್ ಟೈಮ್ ಆಗಿದ್ದಿದ್ದು ಪಾರ್ಲಿಮೆಂಟ್ ಮೇಲೆ ಉಗ್ರರು ದಾಳಿ ಮಾಡಿದ ಸಂದರ್ಭದಲ್ಲಿ. ಆಗಲೂ ಇನ್ನೇನು ಯುದ್ಧ ಆಗೇ ಹೋಯ್ತು ಅನ್ನೋ ಮಟ್ಟಿಗೆ ಭಾರತ ಎಸ್ಕಲೇಟ್ ಮಾಡಿತ್ತು. ಈಗಲೂ ಹಾಗೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವೊಂದು ಇಂಪಾರ್ಟೆಂಟ್, ಭಾರತೀಯರಿಗೆ ಗೊತ್ತಿರಲೇಬೇಕಾದ ಸತ್ಯವನ್ನು ತಿಳ್ಕೊಳ್ತಾ ಹೋಗೋಣ. ನಾವು ಈಗ ಹೇಳೋಕೆ ಹೊರಟಿರೋ ಸ್ಟೋರಿ ಇದೆಯಲ್ಲ, ಇವತ್ತು ಭಾರತ Pakistan ಅನ್ನೋ ಎರಡು ಅಣ್ವಸ್ತ್ರ ರಾಷ್ಟ್ರಗಳ ಬಡಿದಾಟಕ್ಕೆ, ಈ ದ್ವೇಷಕ್ಕೆ ಮೂಲ ತಿರುವನ್ನ ಕೊಟ್ಟಂತ ಯುದ್ಧ. ಹಿಂದೂ ಮುಸ್ಲಿಂ ಅನ್ನೋ ಥಿಯರಿಯಿಂದ ಹುಟ್ಟಿದ ದೇಶಗಳು, ಆ ನಾಯಕರ ಅಂದಿನ ತಪ್ಪು ನಿರ್ಧಾರಗಳು, ಸಾವಿರಾರು ಜನರ ಮಾರಣಹೋಮ, ಸ್ವಾರ್ಥ, ಮೋಸ, ಹೀಗೆ ಎಲ್ಲದರ ಪರಿಣಾಮ ಭಾರತ ಮಾತೆಯ ಕಿರೀಟವನ್ನು ನಾವು ಯುದ್ಧದಲ್ಲಿ ಕಳ್ಕೊಂಡ್ವಿ. ಈ ನೆಲದ ಸಂಸ್ಕೃತಿ ಸಾರುವ ಭೂಮಿಯನ್ನ ಪರಕೀಯರ ಪಾಲು ಮಾಡಿದ್ವಿ. ಹಾಗಿದ್ರೆ ಅಲ್ಲಿ ಏನಾಯಿತು? ಈ ಯುದ್ಧ ಶುರುವಾಗಿದ್ದು ಹೇಗೆ? ಅದು ಹೇಗೆ ಅಂತ್ಯ ಆಯಿತು? ಎಲ್ಲವನ್ನ ಈ ವರದಿಯಲ್ಲಿ ಗಮನ ಕೊಟ್ಟು ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ದಯವಿಟ್ಟು ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ಎಂಡ್ ತನಕ ಗಮನ ಕೊಟ್ಟು ನೋಡಿ ಈ ವರದಿಯನ್ನ. ಸೇನೆ ಭಾಗವಾಗಿದ್ದು ಹೇಗೆ? ಸ್ನೇಹಿತರೆ, ಯುದ್ಧದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ ನಾವು ಮೊದಲು ಅವತ್ತು ದೇಶ ವಿಭಜನೆ ಆದಾಗ ಸೇನೆಯ ವಿಭಜನೆ ಹೇಗಾಯಿತು, ಎರಡೂ ರಾಷ್ಟ್ರಗಳಿಗೆ ಭಾರತ ಮತ್ತು Pakistan ಕ್ಕೆ ಸೇನೆ ಹೇಗೆ ಹಂಚಿದ್ರು, ಬಲಾಬಲ ನೋಡ್ಬೇಕಲ್ಲ. ನಿನ್ನೆ ಮೊನ್ನೆ ಒಟ್ಟಿಗೆ ಹೋರಾಡಿದ ಪಡೆಗಳು ಈಗ ಮುಖಾಮುಖಿಯಾಗಿ ಎರಡು ಭಾಗ ಆಗಿ ಫೈಟಿಂಗ್ ನಿಂತ್ಕೋಬೇಕಾಗಿತ್ತಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ಬ್ರಿಟಿಷ್ ಮಿಲಿಟರಿ ರಿಪೋರ್ಟ್ಸ್ ಪ್ರಕಾರ ಅವತ್ತು ಬ್ರಿಟಿಷ್ ಭಾರತ ಸೇನೆಗೆ ಎರಡು ಆಪ್ಷನ್ ಕೊಡಲಾಗಿತ್ತು. ಒಂದು Pakistan ಕ್ಕಾದರೂ ಸೇರಿ, ಇಲ್ಲ ಭಾರತಕ್ಕಾದರೂ ಸೇರಿ ಅಂತ. ಇದೇ ವೇಳೆ ಒಂದು ದೊಡ್ಡ ಕಂಡೀಷನ್ ಹಾಕಿದ್ರು, ಯಾವುದೇ ಒಬ್ಬ ಮುಸ್ಲಿಂ ಸೈನಿಕ Pakistan ದಿಂದ ಭಾರತಕ್ಕೆ ಸೇರುವಂತಿಲ್ಲ, ಯಾವುದೇ ಒಬ್ಬ ಮುಸ್ಲಿಮೇತರ ಭಾರತದಿಂದ Pakistan ಕ್ಕೆ ಸೇರಿ ಸೈನಿಕ ಆಗುವಂತಿಲ್ಲ. ಇದರ ಅನ್ವಯ ಆಯಾ ಸೈನಿಕರು ಇಷ್ಟ ಬಂದ ಕಡೆ ಸೇನೆ ಆರಿಸ್ಕೊಂಡ್ರು. ಮೂರು ಲಕ್ಷದ ತೊಂಬತ್ತೊಂದು ಸಾವಿರ ಯೋಧರ ಪೈಕಿ ಎರಡು ಲಕ್ಷ ಅರವತ್ತು ಸಾವಿರ ಸೈನಿಕರು ಭಾರತದಲ್ಲಿ ಉಳ್ಕೊಂಡ್ರೆ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಸೈನಿಕರು ಹಾಫ್ Pakistan ಕ್ಕೆ ಸೇರಿದ್ರು. ವಾಯುಪಡೆಯಲ್ಲಿ ಹದಿಮೂರು ಸಾವಿರ ಸೈನಿಕರಿದ್ರು, ಹತ್ತು ಸಾವಿರ ಸಿಬ್ಬಂದಿ ಭಾರತಕ್ಕೆ, ಮೂರು ಸಾವಿರ Pakistan ಕ್ಕೆ ಹೋದರು. ಎಂಟು ಸಾವಿರದ ಏಳ್ನೂರು ನೌಕಾಪಡೆ ಸೈನಿಕರಿದ್ರು, ಐದು ಸಾವಿರದ ಏಳ್ನೂರು ಭಾರತಕ್ಕೆ, ಮೂರು ಸಾವಿರ Pakistan ಕ್ಕೆ ಸೇರ್ಕೊಂಡ್ರು.
ಗಮನಿಸಬೇಕಾದ ಸಂಗತಿ ಅಂದರೆ, ಈ ಪಾರ್ಟಿಷನ್ಗೂ ಮುಂಚೆ ಭಾರತದಲ್ಲಿ ಶೇಕಡ ಮೂವತ್ತಾರರಷ್ಟು ಮುಸ್ಲಿಂ ಸೈನಿಕರಿದ್ರು. ಅದರಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಮುಸ್ಲಿಮರು ತಾವು Pakistan ಕ್ಕೆ ಹೋಗ್ತೀವಿ ಅಂತ ಸೇರ್ಕೊಂಡ್ರು. ಬರೀ ಐನೂರ ಐವತ್ನಾಲ್ಕು ಭಾರತೀಯ ಮುಸ್ಲಿಮರು ಮಾತ್ರ ಇಲ್ಲೇ ಉಳ್ಕೊಂಡ್ರು. ಅದರಲ್ಲಿ ಪ್ರಮುಖರು ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್, ಬ್ರಿಗೇಡಿಯರ್ ಮೊಹಮ್ಮದ್ ಅನೀಸ್ ಅಹಮದ್ ಖಾನ್, ಹಾಗೆ ಲೆಫ್ಟಿನೆಂಟ್ ಕರ್ನಲ್ ಇನಾಯತ್ ಹಬೀಬುಲ್ಲಾ ಇವರೆಲ್ಲ ಇಲ್ಲೇ ಉಳ್ಕೊಂಡ್ರು. ಭಾರತದ ಮೊದಲ ಆರ್ಮಿ ಚೀಫ್ ಆಗಿ ಜನರಲ್ ಸರ್ ರಾಬರ್ಟ್ ಲಾಕ್ಹರ್ಟ್, ಹಾಗೆ Pakistan ದ ಮೊದಲ ಆರ್ಮಿ ಚೀಫ್ ಆಗಿ ಜನರಲ್ ಸರ್ ಫ್ರಾಂಕ್ ಮೆಸೆರ್ವಿ ಅಧಿಕಾರ ತಗೊಂಡ್ರು. ಯುದ್ಧ ಶುರುವಾಗಿದೆ ಹೇಗೆ? ಭಾರತದಲ್ಲಿದ್ದ ಐನೂರ ಅರವತ್ತೈದಕ್ಕೂ ಅಧಿಕ ಸಣ್ಣ ಪುಟ್ಟ ಸಂಸ್ಥಾನಗಳಿಗೆ ಬ್ರಿಟಿಷರು, ನಿಮಗೆ ನಾವು ತುಂಬಾ ಸಲ ಹೇಳಿದೀವಿ, ಮೂರು ಆಪ್ಷನ್ ಕೊಟ್ಟಿದ್ರು. Pakistan ಕ್ಕಾದರೂ ಸೇರಿ ಭಾರತಕ್ಕಾದರೂ ಸೇರಿ ಇಂಡಿಪೆಂಡೆಂಟ್ ಆಗಾದರೂ ಇರಿ ಅಂತ. ಅವತ್ತು Pakistan ಕಡೆಯಿಂದ ಜಿನ್ನಾ ಮತ್ತು ಭಾರತದ ಕಡೆಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ನೆಹರು ಸಂಸ್ಥಾನಗಳನ್ನು ತಮ್ಮ ತಮ್ಮ ದೇಶಗಳಿಗೆ ಸೇರಿಸ್ಕೊಳ್ಳೋಕೆ ಕಾರ್ಯಾಚರಣೆಗಳನ್ನು ಶುರು ಮಾಡಿದ್ರು. ಈ ಹೊತ್ತಲ್ಲಿ Jammu Kashmir ಭಾಗವನ್ನ ರಾಜ ಹರಿಸಿಂಗ್ ಆಳ್ವಿಕೆ ಮಾಡ್ತಾ ಇದ್ರು. ಈತನಿಗೆ ಇಂಡಿಪೆಂಡೆಂಟ್ ಆಗಿರೋ ಆಸೆ ಇತ್ತು. ಆದರೆ ಡೆಮೋಗ್ರಫಿ, ಅಲ್ಲಿನ ಪಾಪ್ಯುಲೇಷನ್, ಅವರು ಫಾಲೋ ಮಾಡ್ತಿದ್ದ ಧರ್ಮ, ಮತ ಇದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ ಈ ಆಸೆಗೆ. ಹರಿಸಿಂಗ್ ಒಬ್ಬ ಹಿಂದೂ ರಾಜ. ಆದರೆ ಅವರ ರಾಜ್ಯದಲ್ಲಿ ಮುಸ್ಲಿಮರು, ಹಿಂದೂಗಳು, ಬೌದ್ಧರು ಎಲ್ಲರೂ ಇದ್ರು. ದೊಡ್ಡ ಸಂಖ್ಯೆಯ ಮುಸ್ಲಿಮರು ಇದ್ರು. ಅವರ ಸಂಖ್ಯೆ ಜಾಸ್ತಿನೇ ಇತ್ತು. ವಿಶಾಲ ಕಾಶ್ಮೀರ ಭಾಗದಲ್ಲಿ ಮುಸ್ಲಿಮರು, ಲಡಾಖ್ ಭಾಗದಲ್ಲಿ ಬೌದ್ಧರು, ಜಮ್ಮುನಲ್ಲಿ ಹಿಂದೂಗಳಿದ್ರು. ಹೇಳಿ ಕೇಳಿ ಧರ್ಮದ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡಲಾಗ್ತಾ ಇತ್ತು ಆಗ. ಹೀಗಾಗಿ ಎರಡು ರಾಷ್ಟ್ರಗಳ ಮಧ್ಯೆ ಸಿಕ್ಕಾಕೊಳ್ಳೋ ಈ ಭೂಮಿಯನ್ನ ಕಂಟ್ರೋಲ್ ಮಾಡೋದು ಕಷ್ಟ ಅಂತಲೇ ಅವತ್ತಿನ ಅಂತಾರಾಷ್ಟ್ರೀಯ ಸಮುದಾಯ ಭಾವಿಸ್ತಾ ಇತ್ತು. ಆದರೂ ಹರಿಸಿಂಗ್ ತಾನು ಇಂಡಿಪೆಂಡೆಂಟ್ ಆಗೇ ಇರ್ತೀನಿ ಅಂತ ಹಠ ಹಿಡಿದು ಬಿಟ್ರು. ಇದೇ ಸಂದರ್ಭದಲ್ಲಿ ಮೌಂಟ್ ಬ್ಯಾಟನ್ ರಾಜ ಹರಿಸಿಂಗ್ರನ್ನ ಮೀಟ್ ಮಾಡಿ ಭಾರತಕ್ಕೆ ಸೇರುವಂತೆ ಮನವಿ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತೇಳರ ಜೂನ್ ತಿಂಗಳಲ್ಲಿ ಈ ಭೇಟಿಯಾಯಿತು. ಆದರೆ ರಾಜ ಹರಿಸಿಂಗ್ ಆಗಲೂ ಕೂಡ ಇಂಡಿಪೆಂಡೆಂಟ್ ಆಗೇ ಇರ್ತೀನಿ ಅಂತ ಉತ್ತರ ಕೊಟ್ಟರು. ಅಲ್ಲದೆ ಸಾಕಷ್ಟು ಸಲ ಪತ್ರ ವ್ಯವಹಾರ ನಡೆದರೂ ಕೂಡ ರಾಜ ಹರಿಸಿಂಗ್ ಬಗ್ಗಲ್ಲ. ಭಾರತದ ನಾಯಕರು ಬನ್ನಿ ಮಾತಾಡೋಣ ಅಂತ ಕರೆದ್ರೆ ಹೊಟ್ಟೆ ನೋವು, ತಲೆನೋವು, ಅದಾಗಿದೆ ಇದಾಗಿದೆ ಅಂತ ಹೇಳಿ ಮಾತುಕತೆಯನ್ನು ಮುಂದಕ್ಕೆ ಹಾಕ್ತಾನೆ ಇದ್ರು. ಈ ಹೊತ್ತಲ್ಲಿ ಕಾಶ್ಮೀರದಲ್ಲಿ ಹೊಸ ಒಂದು ಸೀನ್ ಶುರುವಾಯಿತು. Pakistan ದಿಂದ ದೊಡ್ಡ ಕುತಂತ್ರ. ಶೇಖ್ ಅಬ್ದುಲ್ಲಾ ಹೋರಾಟಕ್ಕೆ ಬೆಚ್ಚಿದ ಹರಿಸಿಂಗ್. ರಾಜ ಹರಿಸಿಂಗ್ ಭಾರತಕ್ಕೂ ಸೇರದೆ Pakistan ಕ್ಕೂ ಸೇರದೆ ಇಂಡಿಪೆಂಡೆಂಟ್ ಆಗಿರೋ ಪ್ರಯತ್ನ ಮಾಡ್ತಾ ಇದ್ರೆ ಕಾಶ್ಮೀರದಲ್ಲಿ ಶೇಖ್ ಅಬ್ದುಲ್ಲಾ ಹೋರಾಟ ಶುರುವಾಯಿತು. ಶೇಖ್ ಅಬ್ದುಲ್ಲಾ ಅಂದ್ರೆ ಈಗ ಸಿ ಎಂ ಒಮರ್ ಅಬ್ದುಲ್ಲಾ ಇದಾರಲ್ಲ, ಅವರ ತಾತ. ಇವರು ಗಾಂಧಿ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿದ್ರು, ಭಾರತದ ಪರವಾಗಿದ್ರು. ರಾಜಪ್ರಭುತ್ವ ಬೇಕಾಗಿರಲಿಲ್ಲ, Pakistan ಕ್ಕೆ ಸೇರೋದು ಬೇಕಾಗಿರಲಿಲ್ಲ ಅವರಿಗೆ. ಶೇಖ್ ಅಬ್ದುಲ್ಲಾಗೆ ನೆಹರು ಕ್ಲೋಸ್ ಇದ್ರು, ಫ್ರೆಂಡ್ ಇದ್ರು. ಜಿನ್ನಾ ಕಂಡ್ರೆ ಆಗ್ತಿರ್ಲಿಲ್ಲ. ಸೊ ಕಾಂಗ್ರೆಸ್ನ ಬೆಂಬಲದೊಂದಿಗೆ ರಾಜ ಹರಿಸಿಂಗ್ ವಿರುದ್ಧ ಕ್ಯಾಂಪೇನ್ ಶುರು ಮಾಡಿದ್ರು.
ಮುಸ್ಲಿಮರ ಭೂಮಿಯನ್ನ ಹರಿಸಿಂಗ್ ಯಾಕೆ ಆಳ್ಬೇಕು, ಕ್ವಿಟ್ ಹರಿಸಿಂಗ್ ಅಂತ ಕ್ಯಾಂಪೇನ್ ಶುರು ಮಾಡಿದ್ರು. ನೆನಪಿರಲಿ ಸ್ನೇಹಿತರೆ, ಈ ಶೇಖ್ ಅಬ್ದುಲ್ಲಾರ ಹೋರಾಟ ಕೂಡ ಕಾಶ್ಮೀರ ಯುದ್ಧಕ್ಕೆ ಆದ ದೊಡ್ಡ ತಿರುವೆ. ಯಾಕಂದ್ರೆ ಈ ಹೋರಾಟ ಚಳುವಳಿ ನಡೀತಾ ಇರೋ ಹೊತ್ತಲ್ಲಿ Pakistan ಕೂಡ ಕುತಂತ್ರ ಮಾಡುತ್ತೆ. Jammu Kashmir ದಲ್ಲಿ ಕೆಲ ಮುಸ್ಲಿಮರನ್ನ ಸೇರಿಸ್ಕೊಂಡು ಮುಸ್ಲಿಂ ಕಾನ್ಫರೆನ್ಸ್ ಹೆಸರಲ್ಲಿ ಹೋರಾಟ ನಡೆಸುತ್ತೆ. ಇದು ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಪರ ಇರುತ್ತೆ. ಇವರಿಗೆ Pakistan ಕ್ಕೆ ಸೇರುವ ಆಸೆ ಇರುತ್ತೆ. ಸೊ ಎರಡೂ ಕಡೆಯಿಂದ ಪ್ರತಿಭಟನೆಗಳಿಗೆ ಬೆಂಬಲ ವ್ಯಕ್ತವಾಗಿ ಕಾಶ್ಮೀರ ರಣಾಂಗಣ ಆಗುತ್ತೆ. ಈ ಮಧ್ಯೆ ರಾಜ ಹರಿಸಿಂಗ್ ಭಾರತದ ಕಡೆಗೆ ಮುಖ ಮಾಡ್ತಾರೆ. ಅಷ್ಟೊತ್ತಿಗೆ ಎರಡೂ ದೇಶಗಳು ಸ್ವಾತಂತ್ರ್ಯ ಪಡ್ಕೊಂಡಿದ್ವು. Pakistan ಸೇನೆ ಬಂಡುಕೋರರ ಹೆಸರಲ್ಲಿ ದಾಳಿ ಮಾಡೋ ಪ್ಲಾನ್ ಮಾಡಿತ್ತು. ಹೀಗಾಗಿ ಸದ್ಯಕ್ಕೆ ಭಾರತಕ್ಕೆ ಸೇರಿದ್ರೆ ಬೆಟರ್ ಅಂತ ಈತ ಯೋಚನೆ ಮಾಡ್ತಾರೆ. ಭಾರತ ಸರ್ಕಾರದ ಸಂಪರ್ಕಕ್ಕೂ ಬರ್ತಾರೆ. ಆದರೆ ನೆಹರು ಇದನ್ನು ಒಪ್ಪಲ್ಲ. ಅಷ್ಟರಲ್ಲಿ ಹರಿಸಿಂಗ್ ಶೇಖ್ ಅಬ್ದುಲ್ಲಾರನ್ನ ಬಂಧಿಸಿ ಜೈಲಿಗಿಟ್ಟಿದ್ರು. ಇದು ಕೂಡ ನೆಹರುಗೆ ಹಿಡಿಸ್ಲಿಲ್ಲ. ಸೊ ನೀವು ಭಾರತಕ್ಕೆ ಸೇರಬೇಕು ಅಂದರೆ ಅವ್ರನ್ನ ಬಿಡಿ ಅಂತ ಹೇಳ್ತಾರೆ. ಪರಿಣಾಮ ಸೆಪ್ಟೆಂಬರ್ ಕೊನೆಗೆ ರಾಜ ಹರಿಸಿಂಗ್ ಶೇಖ್ ಅಬ್ದುಲ್ಲಾರನ್ನ ಬಿಡುಗಡೆ ಮಾಡ್ತಾರೆ. ಈಗಲಾದರೂ ನಮ್ಮನ್ನ ಸೇರಿಸ್ಕೊಳ್ಳಿ ಅಂತ ಹರಿಸಿಂಗ್ ಭಾರತದ ಮೇಲೆ ಪ್ರೆಷರ್ ಹಾಕ್ತಾರೆ. ತಮ್ಮ ಪ್ರಧಾನಿಯನ್ನ ಬಿಟ್ಟು ಸಾಲು ಸಾಲು ಮನವಿ ಮಾಡ್ತಾರೆ. ಆದರೆ ನೆಹರು ಇದನ್ನು ಒಪ್ಪಲ್ಲ. ನೀವು ಕೆಳಗಿಳಿದು ಆ ಜಾಗಕ್ಕೆ ಶೇಖ್ ಅಬ್ದುಲ್ಲಾರನ್ನ ಕೂರಿಸಿದ್ರೆ ಮಾತ್ರ ನಾವು ಕಾಶ್ಮೀರ ಸೇರಿಸ್ಕೊಳ್ತೀವಿ ಅಂತ ಕಂಡೀಷನ್ ಹಾಕ್ತಾರೆ. ಇಲ್ಲಿ ನೆಹರುಗೆ ಶೇಖ್ ಅಬ್ದುಲ್ಲಾ ಮೇಲೆ ಯಾಕಿಷ್ಟು ಪ್ರೇಮ ಅಂತ ಅನಿಸ್ಬೋದು. ಅದಕ್ಕೆ ನಾನಾ ಕಾರಣಗಳನ್ನು ಕೊಡಲಾಗತ್ತೆ. ನೆಹರು ಜಿನ್ನಾರ ಟೂ ನೇಷನ್ ಥಿಯರಿಯನ್ನ, ಧರ್ಮದ ಆಧಾರದ ಮೇಲೆ ನಾವು ಬೇರೆ ಬೇರೆ ಅನ್ನೋದನ್ನ ಒಪ್ತಾ ಇರಲಿಲ್ಲ. ಹೀಗಾಗಿ ಶೇಖ್ ಅಬ್ದುಲ್ಲಾರನ್ನ ಇಟ್ಟುಕೊಂಡು ಜಿನ್ನಾ ಸಿದ್ಧಾಂತಕ್ಕೆ ಕಪಾಳ ಮೋಕ್ಷ ಮಾಡಬೇಕು ಅನ್ನೋದು ನೆಹರು ಸ್ಕೀಮ್ ಆಗಿತ್ತು ಅಂತ ಹೇಳಿ ಕೇಳಿ ನೆಹರು ಕೂಡ ಕಾಶ್ಮೀರಿ ಕಾಶ್ಮೀರಿ ಪಂಡಿತ್ ಅವರು. ಈ ಶೇಖ್ ಅಬ್ದುಲ್ಲಾ ಕೂಡ ಕಾಶ್ಮೀರದ ದೊಡ್ಡ ಲೀಡರ್, ಅವರ ಬೆಂಬಲಕ್ಕೆ ಸಾಕಷ್ಟು ಜನ ಕೂಡ ಇದ್ರು. ಸೊ ಇವರ ಮೂಲಕ ಕಾಶ್ಮೀರವನ್ನು ಸೇರಿಸ್ಕೊಂಡ್ರೆ ಅಲ್ಲಿನ ಜನರು ತಮ್ಮ ಜೊತೆಗೆ ಇರ್ತಾರೆ, ಜಿನ್ನಾಗೂ ಮೆಸೇಜ್ ಹೋಗುತ್ತೆ ಅಂತ ನೆಹರು ಅಂದುಕೊಂಡಿದ್ರು. ಹೀಗಾಗಿ ಹರಿಸಿಂಗ್ಗೆ ಅಧಿಕಾರ ತೊರೆಯುವಂತೆ ಅವರು ಡಿಮಾಂಡ್ ಮಾಡ್ತಾರೆ. ಹೀಗೆ ಈ ಜಗಳ ಲೆಕ್ಕಾಚಾರಗಳು ಎರಡು ಕಡೆ ನಡೀತಾ ಇರೋ ಹೊತ್ತಲ್ಲಿ ಕಾಶ್ಮೀರದ ಒಳಗೆ ದಂಗೆಯ ವಾತಾವರಣ ಏಳುತ್ತೆ. ಕಾಶ್ಮೀರದಲ್ಲಿ ವ್ಯಾಪಕ ದಂಗೆ. ಸ್ನೇಹಿತರೆ, ಈ ಕಾಶ್ಮೀರ ವ್ಯಾಲಿ ಆಗ ಮುಜಫರಾಬಾದ್, ಈಗಿನ PoK ಯ ಕ್ಯಾಪಿಟಲ್, Pakistan ಕಂಟ್ರೋಲಲ್ಲಿದೆ. ಅದೆಲ್ಲ ಸೇರಿ ದೊಡ್ಡ ಭೂಭಾಗ ಆಗಿತ್ತು. ಅಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ನೈಂಟಿ ಪರ್ಸೆಂಟ್ ಇತ್ತು. ಇತ್ತ ಜಮ್ಮು ಪ್ರಾವಿನ್ಸ್ನಲ್ಲಿ ಐದು ಜಿಲ್ಲೆಗಳಿದ್ವು. ಅದರಲ್ಲಿ ಉಧಂಪುರ್, ಜಮ್ಮು, ರಿಯಾಸಿಯಲ್ಲಿ ಹಿಂದೂ ಜನಸಂಖ್ಯೆ ಹೆಚ್ಚಿದರೆ ಮೀರ್ಪುರ್ ಮತ್ತು ಪೂಂಚ್ ಜಿಲ್ಲೆಗಳಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಇತ್ತು. ಆ ಕಡೆ ಲಡಾಖಲ್ಲಿ ಬುದ್ಧಿಸ್ಟ್ ಜಾಸ್ತಿ ಇದ್ರು. ಈ ಪೈಕಿ ಪೂಂಚ್ ಜಿಲ್ಲೆಯಲ್ಲಿ ದಂಗೆ ಶುರುವಾಯಿತು. ಹಾಗೆ ನೋಡಿದ್ರೆ ಮೊದಲಿನಿಂದಲೇ ಇಲ್ಲಿ ಒಂದು ಅಸಮಾಧಾನ ಇತ್ತು. ಹರಿಸಿಂಗ್ ಹೆಚ್ಚಿನ ತೆರಿಗೆ ಹಾಕ್ತಿದ್ದಾರೆ ಹಾಗೆ ಹೀಗೆ ಅಂತ ಜನ ಆಗಾಗ ಕಿರಿಕಿರಿ ಮಾಡ್ತಾ ಇದ್ರು. ಆದರೆ ಹರಿಸಿಂಗ್ ಮಿಲಿಟರಿ ಮೂಲಕ ಹತ್ತಿಕ್ತಾ ಇದ್ರು. ಬಟ್ ಯಾವಾಗ Pakistan ಇಂಡಿಪೆಂಡೆಂಟ್ ಆಗಿ ಭಾರತದ ವಿರುದ್ಧ ಕತ್ತಿ ಎತ್ತುತ್ತೋ ಇವರು ಈ ಬಂಡುಕೋರರಿಗೆ ಸಹಾಯ ಮಾಡಿದ್ರು. ಬಂಡುಕೋರರಿಗೆ ಶಸ್ತ್ರಾಸ್ತ್ರ ಕೊಟ್ಟರು. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಕದ್ದು ಮುಚ್ಚಿ ಜಿನ್ನ ತಮ್ಮ ಕಡೆಯವ್ರನ್ನ ಕೂಡ ಯೂನಿಫಾರ್ಮ್ ಇಲ್ಲದೆ ಬಂಡುಕೋರೊಂದಿಗೆ ಸೇರಿಸಿ ಕಳಿಸಿದ್ರು ಅಂತ ಆರೋಪ ಮಾಡಲಾಗತ್ತೆ.
ಪರಿಣಾಮ ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ಈ ಹೊಡೆದಾಟ ತೀವ್ರ ರಕ್ತಪಾತಕ್ಕೆ ಕಾರಣ ಆಯಿತು. ನೋ ಟ್ಯಾಕ್ಸ್ ಕ್ಯಾಂಪೇನ್ ಯುದ್ಧದ ರೀತಿ ಬದಲಾಯಿತು ಅಂತ ಗಿಲ್ಗಿಟ್ ಬಾಲ್ಟಿಸ್ತಾನ್ಗಳಲ್ಲೂ ಕೂಡ ದಂಗೆ ಶುರುವಾಯಿತು. Pakistan ದ ಸೇನೆ ಇಲ್ಲೂ ಹಿಂದೆ ನಿಂತು ಸಪೋರ್ಟ್ ಮಾಡ್ತು. ಆಗಸ್ಟ್ನಲ್ಲೇ ಶುರುವಾಗಿದ್ದ ಈ ಬಂಡುಕೋರರ ಹೋರಾಟ ಅಕ್ಟೋಬರ್ ನವೆಂಬರ್ ವೇಳೆಗೆ ವಿಪರೀತ ಆಯಿತು. ಪರಿಣಾಮ ನೆಹರು ಅವರ ಕಂಡೀಷನ್ಗೆ ಹರಿಸಿಂಗ್ ಒಪ್ಪಬೇಕಾಯಿತು. ಅಕ್ಟೋಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ತಮ್ಮ ಹುದ್ದೆಯನ್ನು ತ್ಯಜಿಸಿ ಇಡೀ Jammu Kashmir ವನ್ನು ಅವರು ಭಾರತಕ್ಕೆ ಸೇರಿಸ್ತೀನಿ ಅಂತ ಸೈನ್ ಹಾಕಿದ್ರು. ಅಲ್ಲಿಂದ ಇಡೀ Jammu Kashmir ಭಾರತದ ಭೂಭಾಗ ಆಯಿತು officially on paper. Same time ಅಂದಿನಿಂದಲೇ Pakistan ದೊಂದಿಗೆ ಯುದ್ಧ ಕೂಡ ಶುರುವಾಯಿತು. ಯಾಕಂದ್ರೆ ಅದೀಗ ಭಾರತದ ಭೂಭಾಗ. ಕಾಶ್ಮೀರ ಮುತ್ತೋಕೆ Pakistan ಪ್ಲಾನ್. ಸ್ನೇಹಿತರೆ, ಈ ಯುದ್ಧ ಶುರುವಾಗಿದ್ದು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು, ಅಂದ್ರೆ ಹರಿಸಿಂಗ್ ಸೈನ್ ಹಾಕೋಕು ನಾಲ್ಕು ದಿನ ಮುಂಚೆ. ಆದರೆ ಇದಕ್ಕೆ ತಯಾರಿ ಶುರುವಾಗಿದ್ದು ಆಗಸ್ಟ್ ಇಪ್ಪತ್ತನೇ ತಾರೀಕು, ಅಂದ್ರೆ Pakistan ಜನ್ಮ ಪಡ್ಕೊಂಡ ಆರು ದಿನದಲ್ಲಿ. ಪಾಕ್ ಹುಟ್ಟಿದ ದಿನದಿಂದಲೇ ಭಾರತದ ಮೇಲೆ ದಾಳಿ ಮಾಡಬೇಕು ಅಂತ ಬನ್ನು, ವನ್ನ, ಪೇಶಾವರ, ನೌಶರ ಹೀಗೆ ಖೈಬರ್ ಪಖ್ತೂನ್ಖ್ವಾ ಭಾಗದಿಂದ ಆ ಕಡೆಯಿಂದೆಲ್ಲ ಈ ಕಡೆಗೆ ಆರ್ಮಿ ಮೊಬಿಲೈಸ್ ಮಾಡ್ತಾ ಬಂದರು. ಸುಮಾರು ಇಪ್ಪತ್ತು ಪಶ್ತೂನಿ ತುಕಡಿಯನ್ನ, ಅಂದ್ರೆ ಪ್ರತಿ ತುಕಡಿಯಲ್ಲೂ ತಲಾ ಸಾವಿರ ಬುಡಕಟ್ಟು ಬಂಡುಕೋರರಿದ್ರು. ಇವರನ್ನ ಕಾಶ್ಮೀರಕ್ಕೆ ನುಗ್ಗಿಸೋಕೆ ಪ್ಲಾನ್ ಮಾಡಿತ್ತು. ಈ ಹೊತ್ತಲ್ಲೇ ಭಾರತ ಸೇರೋಕೆ ಹರಿಸಿಂಗ್ ರೆಡಿ ಆದ್ರಲ್ಲ, Pakistan ಇದನ್ನ ರಿಜೆಕ್ಟ್ ಮಾಡ್ತು. ನಾವಿದನ್ನು ಒಪ್ಪಲ್ಲ, ಇದು ಮೋಸ, ಫೋರ್ಸ್ಫುಲಿ ಸೈನ್ ಮಾಡಿಸಿರೋದು ಅಂತ ಹೇಳ್ತು. ಖುದ್ದು ಮಹಮ್ಮದ್ ಅಲಿ ಜಿನ್ನಾ Pakistan ಸೇನೆಯನ್ನ ಅಲ್ಲಿಗೆ ಮೂವ್ ಮಾಡೋಕೆ ಆದೇಶ ಕೊಟ್ಟರು. ಆದ್ರೆ Pakistan ಸೇನೆಯನ್ನು ಕೂಡ ಬ್ರಿಟಿಷ್ ಅಧಿಕಾರಿಗಳೇ ಮುನ್ನಡೆಸ್ತಾ ಇರ್ತಾರಲ್ಲ ಟಾಪ್ನಲ್ಲಿ, ಅವರು ಒಪ್ಪಲ್ಲ. ಆದರೂ ಕೂಡ ಕೆಳಗಿನವರನ್ನ ಕುಮ್ಮಕ್ಕು ಕೊಟ್ಟು ಜಿನ್ನಾ ಚೂ ಬಿಡ್ತಾರೆ. ಪರಿಣಾಮ ಪಾಕಿ ಸೇನೆ ಮತ್ತು ಬುಡಕಟ್ಟು ಗುಂಪು ಒಟ್ಟಿಗೆ ದಾಳಿ ಮಾಡ್ತಾರೆ. ಅಂತಿಮವಾಗಿ ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಯುದ್ಧ ಶುರುವಾಗುತ್ತೆ. ಪಾಕ್ ದಾಳಿ ಶುರು. ಮೊದಲೇ ಪ್ಲಾನ್ ಮಾಡಿದ್ದಂತೆ ಅಕ್ಟೋಬರ್ ಇಪ್ಪತ್ತೆರಡರ ನಸುಕಿನ ಜಾವ ಇದ್ದಕ್ಕಿದ್ದಂತೆ ಹತ್ತು ಸಾವಿರಕ್ಕೂ ಅಧಿಕ ಪಶ್ತೂನ್ ಬುಡಕಟ್ಟು ಸೇನೆಯನ್ನ, ಅದರ ಜೊತೆ ಪಾಕ್ ಸೇನೆಯವರು ಕೂಡ ಸೇರ್ಕೊಂಡು ಮುಜಫರಾಬಾದ್ ಬಾರಾಮುಲ್ಲಾ ಮಾರ್ಗದಲ್ಲಿ ಒಳನುಗ್ಗಿದ್ರು. ಹರಿಸಿಂಗ್ರ ಕಾಶ್ಮೀರ ಸೇನೆ ಮೇಲೆ ಮುಗಿಬಿದ್ರು. ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ ಸಮೇತ ಈ ಗುಂಪು ರಾಜ ಹರಿಸಿಂಗ್ರ ದೋಗ್ರಾ ಸೈನಿಕರನ್ನ ಮನ ಬಂದಂತೆ ಹಣ್ಣುಗಾಯಿ ನೀರ್ಗಾಯಿ ಮಾಡ್ತು. ಸಾಲ್ದು ಅಂತ ಈ ದಾಳಿಕೋರರ ಜೊತೆ Jammu Kashmir ಸೇನೆಯಲ್ಲಿದ್ದ, ಹರಿಸಿಂಗ್ ಸೇನೆಯಲ್ಲಿದ್ದ ಮುಸ್ಲಿಂ ಸೈನಿಕರು ಕೂಡ ದೊಡ್ಡ ಪ್ರಮಾಣದಲ್ಲಿ ಆ ಕಡೆಗೆ ಸೇರ್ಕೊಳ್ತಾರೆ. ಸೇನೆಯ ವಿರುದ್ಧನೇ ದಂಗೆ ಎದ್ದು ತಮ್ಮ ಸಹ ಸಿಬ್ಬಂದಿಗಳ ಮೇಲೇನೆ ದಾಳಿ ಶುರು ಮಾಡ್ತಾರೆ. ಪರಿಣಾಮ ಸಂಜೆ ಆಗ್ತಾ ಇದ್ದ ಹಾಗೆ ಮುಜಫರಾಬಾದ್, ದೊಮೆಲ್ ಸೇರಿದಂತೆ ಆ ಭಾಗದ ಹಲವು ನಗರಗಳು ಪಾಕ್ ಸೇನೆ ವಶವಾಗ್ತವೆ. ಅತ್ತ ಪೂಂಚ್ ಕಣಿವೆಯಲ್ಲೂ ಕೂಡ ಹರಿಸಿಂಗ್ರ ಸೇನೆ ಹಿನ್ನಡೆ ಅನುಭವಿಸುತ್ತೆ. ಹೀಗೆ ಪಾಕ್ ಮತ್ತು ಹರಿಸಿಂಗ್ ಸೇನೆ ನಡುವೆ ಕಾದಾಟ ಶುರುವಾಗೋ ಹೊತ್ತಿಗೆ ಅಲ್ಲಿ ಭಯಾನಕ ಮಾರಣ ಹೋಮ ನಡೆಯುತ್ತೆ. ಧರ್ಮದ ಆಧಾರದಲ್ಲಿ ದೇಶ ಪಡ್ಕೊಂಡಿದ್ದ ಮತಾಂಧರು ಹಿಂದೂ ಸಿಖ್ಖರ ನರಮೇಧ ನಡೆಸ್ತಾರೆ. ಅತ್ಯಾಚಾರ ಮಾಮೂಲಿಯಾಗತ್ತೆ. ಸಹಾಯಕ್ಕೆ ಬಂದ ನೆರೆಹೊರೆಯ ಮುಸ್ಲಿಮರನ್ನ ಕೂಡ ಬಿಡೋದಿಲ್ಲ.
ಕಾಶ್ಮೀರ ಕಣಿವೆಗೆ ರಕ್ತ ಸ್ನಾನ ಮಾಡಿಸ್ತಾರೆ. ಹೀಗೆ ಮುಜಫರಾಬಾದ್ ವಶಕ್ಕೆ ಪಡೆದ ಪಾಕಿಗಳು ನಂತರ ಬಾರಾಮುಲ್ಲಾಗೆ ಹೆಜ್ಜೆ ಹಾಕ್ತಾರೆ. ಆ ಕಡೆಗೆ ಜೇಲಂ ಕಣಿವೆ ಪಕ್ಕದಲ್ಲೇ ನಡೆದು ಅಕ್ಟೋಬರ್ ಇಪ್ಪತ್ತೈದರ ಹೊತ್ತಿಗೆ ಕಾಶ್ಮೀರ ಹೃದಯ ಭಾಗವನ್ನು ತಲುಪ್ತಾರೆ. ಬಾರಾಮುಲ್ಲಾ ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ಇವರ ಮತಾಂಧ ಮಂದಬುದ್ಧಿ ಯಾವ ಲೆವೆಲ್ಗಿತ್ತು ಅಂದ್ರೆ, ನಾವು ಗೆದ್ದೇ ಬಿಟ್ವಿ ಅಂತ ಹೇಳಿ ಮಾರ್ಗ ಮಧ್ಯೆ ದಾರಿ ತಪ್ತಾರೆ ಈ ಗುಂಪು. ತಮ್ಮ ಗುರಿ ರಾಜಧಾನಿ ಶ್ರೀನಗರಕ್ಕೆ ಹೋಗಿ ಕಾಶ್ಮೀರ ವಶಪಡಿಸ್ಕೊಳ್ಳೋದನ್ನೋದನ್ನ ಮರೆತು ಬಿಡ್ತಾರೆ. ಬಾರಾಮುಲ್ಲಾದ ಸಂಪತ್ತು ನೋಡಿ ಇವರಿಗೆ ಮದ ಏರುತ್ತೆ. ಮನ ಬಂದಂತೆ ಲೂಟಿ ಮಾಡ್ತಾರೆ. ಚಿನ್ನ, ಬೆಳ್ಳಿ, ಹಣ, ಕೊನೆಗೆ ಬಟ್ಟೆ, ಆಹಾರ ಎಲ್ಲವನ್ನ ದೋಚ್ಕೊಂಡು ಹೋಗ್ತಾರೆ. ದೊಡ್ಡ ಪ್ರಮಾಣದ ಅತ್ಯಾಚಾರಗಳನ್ನು ನಡೆಸ್ತಾರೆ. ಸೇಂಟ್ ಜೋಸೆಫ್ ಆಸ್ಪತ್ರೆ ಮೇಲೆ ದಾಳಿ ಮಾಡ್ತಾರೆ. ಯುರೋಪಿಯನ್ ದಾದಿಯರು, ನರ್ಸ್ಗಳನ್ನ ಅತ್ಯಾಚಾರಕ್ಕೊಳಪಡಿಸ್ತಾರೆ. ನಿರಂತರ ಎರಡು ದಿನ ಅಲ್ಲೇ ಉಳಿತಾರೆ. ನಂತರ ಆ ಸೀನ್ಗೆ ಭಾರತದ ಸೇನೆ ಎಂಟರ್ ಆಗುತ್ತೆ. ಯುದ್ಧಕ್ಕೆ ಧುಮುಕಿದ ಭಾರತ. ಒಂದು ವೇಳೆ ಈ ಹುಂಬರು ಬಾರಾಮುಲ್ಲದಲ್ಲಿ ನಿಲ್ದೆ ಹಾಗೆ ಮುಂದುವರೆದಿದ್ರೆ ಇತಿಹಾಸನೇ ಚೇಂಜ್ ಆಗ್ತಾ ಇತ್ತು. ಯಾಕಂದ್ರೆ ಶ್ರೀನಗರ ಬಾರಾಮುಲ್ಲಾದಿಂದ ಕೆಲವೇ ಗಂಟೆಗಳ ಹಾದಿ ಅಷ್ಟೇ. ಆಗಿನ್ನೂ ಮಹಾರಾಜ ಹರಿಸಿಂಗ್ ಭಾರತ ಸೇರುವ ಪತ್ರಕ್ಕೆ ಸೈನ್ ಹಾಕಿರಲಿಲ್ಲ. ಶ್ರೀನಗರದಲ್ಲಿ ಭಾರತೀಯ ಸೇನೆ ಕೂಡ ಬಂದಿರಲಿಲ್ಲ. ಹೀಗಾಗಿ ಒಂದು ವೇಳೆ ಶ್ರೀನಗರ ತಲುಪಿದ್ರೆ ಕಾಶ್ಮೀರ ಪಾಕ್ ಪಾಲಾಗ್ತಾ ಇತ್ತು. ಆದರೆ ಬಾರಾಮುಲ್ಲಾದ ದುರಾಸೆಯಿಂದ ಪಾಕಿ ಸೇನೆ ಭಾರೀ ಪೆಟ್ಟು ತಿನ್ನತ್ತೆ. ನಲವತ್ತೆಂಟು ಗಂಟೆಯಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗುತ್ತೆ. ಈ ಪಾಕಿ ಸೇನೆಯ ದಾಳಿ, ತನ್ನದೇ ಸೇನೆಯಲ್ಲಿ ಆಗ್ತಿರೋ ಧಾರ್ಮಿಕ ದಂಗೆ ಎಲ್ಲ ನೋಡಿ ರಾಜ ಹರಿಸಿಂಗ್ ಗಾಬರಿಯಾಗಿ ಭಾರತಕ್ಕೆ ದಿಢೀರ್ ಪತ್ರ ಬರೀತಾರೆ. ಸೇನೆ ಕಳಿಸ್ಕೊಡಿ, ಕಾಶ್ಮೀರವನ್ನ ಕಾಪಾಡಿ ಅಂತ ಮನವಿ ಮಾಡ್ತಾರೆ. ಆದರೆ ಭಾರತ ಅಗೇನ್ ಕಂಡೀಷನ್ ಹಾಕುತ್ತೆ. ಮೊದಲು ಕಾಶ್ಮೀರ ಭಾರತಕ್ಕೆ ಸೇರ್ಪಡೆಯಾಗಬೇಕು, ನೀವು ಕೆಳಗಿಳಿಬೇಕು ಅಂತ ಹೇಳುತ್ತೆ. ಬೇರೆ ದಾರಿ ಇಲ್ಲದೆ ಆಗ ರಾಜ ಹರಿಸಿಂಗ್ ಒಪ್ತಾರೆ. ಅದೇ ರಾತ್ರಿ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ಗೆ ಸೈನ್ ಹಾಕ್ತಾರೆ. ಅಕ್ಟೋಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೇಳು ಕಾಶ್ಮೀರ ಭಾರತಕ್ಕೆ ಸೇರುತ್ತೆ. ಅಷ್ಟೇ ತಡ ಭಾರತೀಯ ಸೇನೆ ಅದೇ ಕ್ಷಣದಿಂದ ಅಖಾಡಕ್ಕಿಳಿಯುತ್ತೆ. ರಾತ್ರಿ ಒಂಬತ್ತು ಗಂಟೆಗೆ ಒಂದು ವಿಶೇಷ ವಿಮಾನದಲ್ಲಿ ನೂರಾರು ಸೈನಿಕರು ಯುದ್ಧೋಪಕರಣಗಳ ಸಮೇತ ಶ್ರೀನಗರಕ್ಕೆ ಹಾರ್ತಾರೆ. ಲೆಫ್ಟಿನೆಂಟ್ ಕರ್ನಲ್ ರಂಜಿತ್ ರೈ ನೇತೃತ್ವದ ಸಿಖ್ ರೆಜಿಮೆಂಟ್ ಶ್ರೀನಗರದಲ್ಲಿ ಲ್ಯಾಂಡ್ ಆಗ್ತಾರೆ. ಕಡಿಮೆ ಸಂಖ್ಯೆಯಲ್ಲಿದ್ದ ಈ ಪಡೆ ರಾಜಧಾನಿ ಸುತ್ತ ಭದ್ರತಾ ಕೋಟೆಯನ್ನು ನಿರ್ಮಾಣ ಮಾಡೋಕೆ ಪ್ರಯತ್ನ ಪಡ್ತಾರೆ, ಸುತ್ತುವರಿತಾರೆ. ಸಣ್ಣ ಪಡೆಯಾದರೂ ಕೂಡ ಪ್ರಯತ್ನ ಪಡ್ತಾರೆ. ಬಾರಾಮುಲ್ಲಾದಿಂದ ಬರ್ತಾ ಇದ್ದ ಈ ರಾಕ್ಷಸರ ಸೇನೆಯನ್ನು ತಡೆಯೋಕೆ ಬಡ್ಗಾಮ್ಗೂ ಕೂಡ ಹೋಗ್ತಾರೆ. ಮುಂದಿನ ಕೆಲ ದಿನ ಭಾರೀ ಯುದ್ಧ ನಡೆಯುತ್ತೆ. ಬಡ್ಗಾಮ್ನಲ್ಲಿ ರಂಜಿತ್ ರೈ ನೇತೃತ್ವದ ಸೇನೆ ಕೊನೆ ಬುಲೆಟ್ ಇರೋ ತನಕನೂ ಹೋರಾಡುತ್ತೆ. ನವೆಂಬರ್ ಮೂರಕ್ಕೆ ಭಾರತೀಯ ಸೇನೆ ಪಾಕ್ನ ಬುಡಕಟ್ಟು ಸೇನೆಯನ್ನ ಬಾರಾಮುಲ್ಲಾ ಉರಿವರೆಗೂ ಬಡಿದು ಓಡಿಸುತ್ತೆ. ಎರಡು ನಗರಗಳನ್ನ ಮರುವಶ ಮಾಡ್ಕೊಳ್ತಾರೆ. ಪೂಂಚ್, ಮೀರ್ಪುರ್ ಕಡೆಗೆ ಲಗ್ಗೆ. ಹೀಗೆ ಬಾರಾಮುಲ್ಲಾ ಉರಿಯನ್ನ ಕಂಟ್ರೋಲಿಗೆ ತಗೊಂಡ ಭಾರತೀಯ ಸೇನೆ ದಕ್ಷಿಣದ ಪೂಂಚ್ ಕಡೆಗೆ ಒಂದು ಯೂನಿಟ್ನ ಕಳಿಸ್ತಾರೆ. ಪೂಂಚ್ನ ಮರುವಶಪಡಿಸಿಕೊಳ್ಳೋದು ಈ ಸೇನೆಯ ಉದ್ದೇಶ. ಆದರೆ ಅಲ್ಲಿ ಪಾಕ್ ಸೇನೆಯ ಸಂಖ್ಯೆ ಜಾಸ್ತಿ ಇದ್ದಿದ್ರಿಂದ ಸಾಧ್ಯ ಆಗಿರಲ್ಲ ಆರಂಭದಲ್ಲಿ. ಎರಡನೇ ಸಲ ಕೋಟ್ಲಿ ಅನ್ನೋ ಜಾಗಕ್ಕೆ ಇದೇ ಥರ ಒಂದು ಯೂನಿಟ್ ಹೋಗುತ್ತೆ. ಆದರೆ ಅಲ್ಲೂ ಕೂಡ ಹಿನ್ನಡೆ ಆಗುತ್ತೆ ನಮಗೆ. ಇದೇ ವೇಳೆ ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೇಳು ಈ ಪಾಕಿಗಳ ರಾಕ್ಷಸ ಸೇನೆಯ ನೆರವಿನಿಂದ ಮೀರ್ಪುರ್ ಅವರ ಕಂಟ್ರೋಲಿಗೆ ಹೋಗುತ್ತೆ, Pakistan ಕಂಟ್ರೋಲಿಗೆ ಹೋಗುತ್ತೆ. ಇದು ಮೀರ್ಪುರ್ ಹತ್ಯಾಕಾಂಡಕ್ಕೂ ಕಾರಣ ಆಗುತ್ತೆ. ಹೋದಲ್ಲೆಲ್ಲ ರಾಕ್ಷಸರಂತೆ ವರ್ತಿಸ್ತಾ ಇರ್ತಾರೆ ಇವರು. ಹತ್ಯಾಕಾಂಡ, ಅತ್ಯಾಚಾರ.
ಸ್ನೇಹಿತರೆ, ಅದನ್ನು ಖಂಡಿತ ಊಹೆ ಮಾಡೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ ಸರಿಯಾಗಿ. ದೊಡ್ಡ ಪ್ರಮಾಣದ ಮಾರಣ ಹೋಮ, ಅತ್ಯಾಚಾರ ಮತ್ತು ಮಹಿಳೆಯರ ಅಪಹರಣ ಆಗುತ್ತೆ. Pakistan ಕರ್ಕೊಂಡು ಹೋಗ್ತಾರೆ ಅಪಹರಣ ಮಾಡಿ. ಈ ಮತಾಂಧ ರಾಕ್ಷಸರ ಕೈಗೆ ಸಿಗೋದಕ್ಕಿಂತ ಜೀವ ಕಳ್ಕೊಳ್ಳೋದು ಮೇಲು ಅಂತ ನಾನ್ನೂರು ಮಹಿಳೆಯರು ಬಾವಿಗೂ ಕೂಡ ಹಾರ್ತಾರೆ, ಜೀವ ಕಳ್ಕೊಳ್ತಾರೆ. ಅತ್ತ ಪಾಕ್ ಸೇನೆ ಮುಜಫರಾಬಾದನ್ನ ಮುತ್ತಿ ಬೆಟ್ಟ ಗುಡ್ಡಗಳ ಆಯಕಟ್ಟಿನ ಜಾಗದಲ್ಲಿ ನಿಂತುಬಿಡುತ್ತೆ. ಈ ಮಧ್ಯೆ ಡಿಸೆಂಬರ್ ಮುಗಿದು ಎರಡೂ ಕಡೆ ಸಾವು ನೋವಾಗ್ತಾ ಇರುತ್ತೆ. ಈ ಹೊತ್ತಲ್ಲಿ ನೆಹರು ಒಂದು ದೊಡ್ಡ ಬ್ಲಂಡರ್ ಮಾಡ್ತಾರೆ. ವಿಶ್ವಸಂಸ್ಥೆ ಕಡೆಗೆ ಮುಖ ಮಾಡ್ತಾರೆ. ವಿಶ್ವಸಂಸ್ಥೆ ಬಾಗಿಲು ಬಡಿದ ನೆಹರು. ಪಾಕ್ ಮತ್ತು ಭಾರತದ ನಡುವೆ ಭೀಕರ ಯುದ್ಧ ನಡೀತಾ ಇರೋ ಹೊತ್ತಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಒಂದನೇ ತಾರೀಕು ಪಿ ಎಂ ನೆಹರು ಕಾಶ್ಮೀರ ವಿಚಾರವನ್ನ ವಿಶ್ವಸಂಸ್ಥೆಗೆ ತಗೊಂಡೋಗ್ತಾರೆ. ನಾವು ಶಾಂತಿ ಬಯಸೋರು, ಆದರೆ Pakistan ದಾಳಿ ಮಾಡಿಬಿಟ್ಟಿದೆ, ಹೀಗಾಗಿ ಪಾಕ್ನ ದಾಳಿಕೋರ ಅಂತ ಘೋಷಿಸಬೇಕು ಅಂತ ಕೇಳ್ಕೊಳ್ತಾರೆ. ಆದರೆ ವಿಶ್ವಸಂಸ್ಥೆ ಕದನ ವಿರಾಮ ಪ್ರಸ್ತಾಪ ಮಾಡುತ್ತೆ. ಎರಡೂ ಸೇನೆಗಳು ಕಾಶ್ಮೀರದಿಂದ ಹಿಂದೆ ಸರಿಬೇಕು, ಕಾಶ್ಮೀರದಲ್ಲಿ ಪ್ಲೆಬಿಸೈಟ್ ಅಂದರೆ ಜನಮತ ಗಣನೆ, ಜನಾಭಿಪ್ರಾಯ ಸಂಗ್ರಹ ಆಗಬೇಕು ಅಂತ ಹೇಳುತ್ತೆ. ಆದರೆ ಈ ಆರ್ಡರ್ನಲ್ಲಿ Pakistan ಮೊದಲು ದಾಳಿ ಮಾಡಿದ್ರಿಂದ ಮೊದಲು ಪಾಕ್ ಸೇನೆ ಹಿಂದಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ಪಾಕ್ ಯಾವತ್ತೂ ತನ್ನ ಸೇನೆಯನ್ನು ಹಿಂದಕ್ಕೆ ತಗೊಳ್ಳೇ ಇಲ್ಲ. ಹೀಗಾಗಿ ಭಾರತ ಕೂಡ ಹಿಂದೆ ಸರಿಯೋದೇ ಇಲ್ಲ. ಪರಿಣಾಮ ಪ್ಲೆಬಿಸೈಟ್ ಆಗಲೇ ಇಲ್ಲ. ಹೀಗಾಗಿ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿದ್ರೂ ತಕ್ಷಣಕ್ಕೆ ಯುದ್ಧ ಮುಗಿಲಿಲ್ಲ. ಮತ್ತೆ ಸಾವಿರದ ಒಂಬೈನೂರ ನಲವತ್ತೆಂಟರ ಫೆಬ್ರವರಿಯಲ್ಲಿ ಭೀಕರ ಸಂಘರ್ಷಕ್ಕೆ ಗಡಿ ಸಾಕ್ಷಿಯಾಗುತ್ತೆ. ಭಾರತ ನೌಶೇರಾ ನಗರವನ್ನು ಡಿಫೆಂಡ್ ಮಾಡಿಕೊಳ್ಳುತ್ತೆ. ಜಮ್ಮು ಭಾಗದ ಸ್ಟ್ರಾಟಜಿಕ್ ಜಾಗ ಪೂಂಚ್ ನವೆಂಬರ್ವರೆಗೂ ದಿಗ್ಬಂಧನದಲ್ಲಿತ್ತು. ವಾಯು ಮಾರ್ಗದ ಮೂಲಕ ಸೈನಿಕರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ತಲುಪಿಸಲಾಗ್ತಾ ಇರುತ್ತೆ. ಕೊನೆಗೆ ನವೆಂಬರ್ನಲ್ಲಿ ಗ್ರೌಂಡ್ ಲಿಂಕ್ ಸಾಧ್ಯ ಆಗಿ ಪೂಂಚ್ ಕೂಡ ಮುಕ್ತವಾಗುತ್ತೆ. ಅಷ್ಟೊತ್ತಿಗಾಗಲೇ ಭಾರತೀಯ ಸೇನೆ ಎಲ್ಲ ಭಾಗದಲ್ಲೂ ಅಪರ್ ಹ್ಯಾಂಡ್ ಪಡೆಯೋಕೆ ಶುರು ಮಾಡಿರುತ್ತೆ. ಇದೇ ಹಂತದಲ್ಲಿ ಭಾರತ ಜೋಜಿಲಾ ಪಾಸ್, ದ್ರಾಸ್, ಕಾರ್ಗಿಲ್ನ ಮತ್ತೆ ಕಂಟ್ರೋಲಿಗೆ ತಗೊಳುತ್ತೆ. ಸುಮಾರು ಹದಿನಾಲ್ಕು ತಿಂಗಳವರೆಗೆ ಹೀಗೆ ಯುದ್ಧ ಸಾಗಿತ್ತು. ಆದರೆ ಇದೇ ಟೈಮ್ನಲ್ಲಿ ವಿಶ್ವಸಂಸ್ಥೆ ಕದನ ವಿರಾಮ ಘೋಷಿಸಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಒಂದನೇ ತಾರೀಕು ಸೀಸ್ ಫೈರ್ ಲೈನ್ ಆಯಿತು. ಇದೇ ಎಲ್ ಒ ಸಿ ಆಯಿತು. ಕಾಶ್ಮೀರ ಕಣಿವೆ, ಜಮ್ಮು, ಲಡಾಖ್ ಸೇರಿ ಮೂರನೇ ಎರಡು ಭಾಗದಷ್ಟು Jammu Kashmir ಭಾರತಕ್ಕೆ ಸಿಕ್ತು. ಗಿಲ್ಗಿಟ್ ಬಾಲ್ಟಿಸ್ತಾನ್ ಸೇರಿದಂತೆ ಮೂರನೇ ಒಂದರಷ್ಟು ಭಾಗ ಪಾಕ್ ಆಕ್ರಮಿತ ಕಾಶ್ಮೀರ ಆಯಿತು. ಈ ಕದನದಲ್ಲಿ ಭಾರತೀಯ ಸೇನೆಯ ಏಳು ಸಾವಿರಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡ್ರು. Pakistan ಕಡೆ ಇಪ್ಪತ್ತು ಸಾವಿರಕ್ಕೂ ಅಧಿಕ ಸಾವಾಯಿತು. ಕಡೆಗೂ ಕೂಡ ಈ ಯುದ್ಧ ಈ ರೀತಿ ಎಂಡಾಯಿತು. ಭಾರತ ತನ್ನ ಮುಕುಟವನ್ನು ಅರ್ಧ ಕಳ್ಕೊಂತು, ಕತ್ತರಿಸಿ ಪಾಪಿ ಪಾಕಿಗಳ ಬಾಯಿಗೆ ಹಾಕ್ದಂಗಾಯಿತು. ಇದು ಇವತ್ತಿಗೂ ಹಾಗೆ ಕಂಟಿನ್ಯೂ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ಯುದ್ಧದ ಬಗ್ಗೆ ನಿಮಗೆ ಕ್ಲಿಯರ್ ಪಿಕ್ಚರ್ ಕೊಡುವಂಥ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.